ಲಕ್ಷ್ಮೇಶ್ವರ ತಾಲೂಕಾ ಮಠದ ಶ್ರೀ ಕಾಯಕಯೋಗಿ ಶಿವಯೋಗಿ ಗುರು ಶ್ರೀ ಸಿದ್ದರಾಮೇಶ್ವರರ ಎಂಟು ನೂರ ಐವತ್ತೆರಡನೇ ಜಯಂತ್ಯೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘ ಗದಗ ಜಿಲ್ಲಾ ಅಧ್ಯಕ್ಷರಾದ ರವಿ ಗುಂಜಿಕರ್ ಅವರು ಮಾತನಾಡಿ, ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರರು ನಮ್ಮ ಸಮಾಜದ ಹೆಮ್ಮೆ ಎಂದು ಹೇಳಿದರು.
ಒಳಗ ಶಿಸ್ತಿನಿಂದ ಈ ಸಮಾಜದ ಒಂದು ಕಾರ್ಯಕ್ರಮವನ್ನ ಮೆರಗ್ ಬರುವಂಗ ತಾವೆಲ್ಲ ಕೂತ್ಕೊಂಡು ಆಲಿಸ್ತಾ ಇದ್ದೀರಿ ಅಂತಂದ್ರೆ ಸಮಾಜದ ಶಕ್ತಿ ತಾಳ್ಮೆ ಎಷ್ಟೈತೆ ಅಂತೇಳಿ ಇವತ್ತು ಗುರುಗಳು ಅದನ್ನ ಆಲಿಸಿದ್ದಾರೆ. ಆ ಕಾರಣಕ್ಕಾಗಿ ನಮಗ ಯಾವ ಸಮಾಜದಾಗೂ ಸಿಗ್ಲಂತ ಒಬ್ಬ ಕುಲಗುರುಗಳು ಸಿಕ್ಕಾರ. ಆ ಕುಲಗುರುಗಳ ಉದ್ದೇಶ ಇಷ್ಟ, ಈ ಸಮಾಜವನ್ನು ಒಂದು ಮಾಡಬೇಕು, ಈ ಸಮಾಜವನ್ನ ಸರಿಯಾದ ರೀತಿಯೊಳಗೆ ಕಟ್ಟಬೇಕು, ಈ ಸಮಾಜವನ್ನ ಬೆಳೆಸ್ಬೇಕಂತೇಳಿ ಅವರು ಪ್ರತಿ ದಿನ ಒಂದಿನಾನು ಅವರು ವಿಶ್ರಮ ತಗೊಳ್ಳಾರ್ದಂಗ ಇಡೀ ರಾಜ್ಯ ರಾಷ್ಟ್ರವನ್ನು ಸುತ್ತಿದ್ದಾರೆ. ಇವತ್ತು ನಮ್ಮ ಗುರುಗಳು ಅಂತಾರಾಷ್ಟ್ರೀಯ ಮಟ್ಟದೊಳಗ ತಮ್ಮದೇ ಆದಂತ ಛಾಪನ್ನ ಮೂಡಿಸ್ತಾರ ಅಂತಂದ್ರ ಈ ಸಮಾಜದ ಹೆಮ್ಮೆ ನಮ್ಮ ಸಿದ್ಧ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳು. ಆ ಕಾರಣಕ್ಕಾಗಿ ಆ ಸ್ವಾಮೀಜಿಗಳನ್ನ ನಾವು ಶಕ್ತಿ ತುಂಬಬೇಕಪ್ಪ ಅಂತಂದ್ರ, ಅವ್ರನ್ನ ಬೆಳೆಸ್ಬೇಕಪ್ಪ ಅಂತಂದ್ರ ಆ ಮಠಕ್ಕ ನಾವು ಇನ್ನೂ ಹೆಚ್ಚಿನ ರೀತಿಯೊಳಗ ಸಹಾಯ ಸಹಕಾರ ನಾವು ಮಾಡ್ಬೇಕಾಗತ್ತ. ಮಾಡಿದಾಗ ಮಾತ್ರ ನಾವು ಇನ್ನೂ ನಮ್ಮ ಸಮಾಜವನ್ನ ಕಟ್ಟಕ್ ಸಾಧ್ಯ ಆಗತ್ತ ಅಂತ ಹೇಳ್ತಾ, ಯಾವ ರೀತಿಯೊಳಗ ಸೊಲ್ಲಾಪುರದೊಳಗ ನಾವು ಸಿದ್ದರಾಮೇಶ್ವರನ ನೋಡ್ತೀವಿ, ಇವತ್ತಿನ ದಿವಸ ನಮ್ಮ ಚಿತ್ರದುರ್ಗ ಮಠ ಆಗಿರ್ಬೋದು, ಬಾಗಲಕೋಟೆ ಮಠ ಆಗಿರ್ಬೋದು, ಹಂಗ ಸಿದ್ದರಾಮೇಶ್ವರ ಮಠ ನಮ್ಮ ಮಠ, ನಮ್ಮ ಮಠ ಅಂತೇಳಿ ನಾವು ಅಲ್ಲಿಗೆ ಹೋಗ್ಬೇಕಾಗತ್ತ. ಪ್ರತಿಯೊಬ್ರು ನೀವು ಮಠಕ್ಕೆ ಹೋದಾಗ ನಮ್ಮ ಸಮಾಜದ ಮಠ ಅಂತೇಳಿ ನೀವು ಇವತ್ತಿನ ದಿವಸ ನೀವು ಹೆಂಗ್ ಹೆಂಗ್ ಅಡ್ಡಾಡ್ತೀರಿ ಹಂಗ ನಮ್ಮ ಚಿತ್ರದುರ್ಗ ಮತ್ತು ಬಾಗಲಕೋಟೆ ಮಠಗಳನ್ನ ನಾವು ಬೆಳೆಸ್ಬೇಕಾಗ್ಯದ. ಅದ್ರ ಜೊತೆಗೆ ಈ ಸಮಾಜ ಕೂಡ ಎಲ್ಲ ರೀತಿಯಿಂದ ಬೆಳಿಬೇಕು. ಇವತ್ತು ನಾವೆಲ್ಲ ಒಗ್ಗಟ್ಟು ಆಗ್ಬೇಕಾಗತ್ತೆ. ಈಗ ಬರುವಂತ ಚುನಾವಣೆಗಳು ಬರ್ತಾವ. ಈಗ ನಿಮ್ ತಾಲೂಕ್ ಪಂಚಾಯತ್ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಈಗ ಹತ್ರಕ್ಕೆ ಬಂದಾವ. ನೀವೆಲ್ಲ ಯಾವುದೇ ರಾಜಕೀಯ ಪಕ್ಷಕ್ಕೆ ನೀವು ಸಪೋರ್ಟ್ ಮಾಡಿದ್ರು ಕೂಡ ಒಳ್ಳೆ ರೀತಿಯೊಳಗೆ ಇಲ್ಲಿದಂತ ಎಲ್ಲ ಮಾರ್ಗದರ್ಶಕರಂತ ನಮ್ಮ ಗಂಗಣ್ಣ ಮಹಾನ್ ಶೆಟ್ಟರವರ ಮಾರ್ಗದರ್ಶನದೊಳಗ ಒಳ್ಳೊಳ್ಳೆ ರೀತಿಯೊಳಗ ಇಲ್ಲಿ ನಮ್ಮ ಸಮಾಜವನ್ನ ಇನ್ನು ಹೆಚ್ಚಿನ ರೀತಿಯೊಳಗ ನೀವು ಎಲ್ಲ ರಂಗದೊಳಗ ಬೆಳೀಲಿ ಅಂತ ಆಶಿಸ್ತಾ, ಯಾಕಂದ್ರ ನೀವು ಏನೇ ನಿಮ್ಮ ಮಕ್ಕಳ ಸಮಸ್ಯೆಗಳಿದ್ರು ಕೂಡ ಗದಗ ಜಿಲ್ಲೆಯೊಳಗ ನಾನು ಮತ್ತು ಬಸವರಾಜ ಬಳ್ಳಾರಿ ವಸತಿ ನಿಲಯ ನಿಮಗೆ ಯಾವ್ದ್ರ ಮಕ್ಕಳಿಗೆ ಶಿಕ್ಷಣಕ್ಕೆ ಸೌಲಭ್ಯಗಳು ಕೊಡಾಕ ಸುಮಾರು ಜನ ಗದಗ ಜಿಲ್ಲೆಯೊಳಗೆ ತಾವೆಲ್ಲ ಬಂದಿದ್ದೀರಿ. ಮಕ್ಕಳನ್ನ ಸರಿಯಾಗಿ ಓದಿಸ್ರಿ. ಅದು ಎಲ್ ಕೆ ಜಿಯಿಂದ ಹೊಳೆದು ಪಿ ಜಿವರೆಗೂ ಓದ್ಬೇಕು ಹುಡುಗರು. ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ರಿ. ಶಿಕ್ಷಣ ಜೊತೆಗೆ ಒತ್ತು ಕೊಟ್ರಿ ಅಂದ್ರೆ ಸಮಾಜದೊಳಗೆ ಒಳ್ಳೆ ರೀತಿಯೊಳಗೆ ಮಕ್ಕಳು ಬೆಳೀತಾರ, ಆರ್ಥಿಕವಾಗಿ ಸದೃಢ ಆಗ್ತಾರ ಅಂತ ಹೇಳ್ತಾ, ಯಾಕಂದ್ರ ನೀವು.